ದೇಶದ ಏಳು ಕೋಟಿ ಉದ್ಯೋಗಸ್ಥರಿಗೆ ಹಾಗೂ ಇಪಿಎಫ್ ಚಂದಾದಾರರಿಗೆ ಕೇಂದ್ರ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ. ಇಲ್ಲಿಯವರೆಗೂ ನೀವು ನಿವೃತ್ತಿ ಹೊಂದಿದ ನಂತರ ಅಥವಾ ನಿಮ್ಮ ಕೆಲಸ ಕಳೆದುಕೊಂಡ ನಂತರ ನಿಮ್ಮ ಸಂಪೂರ್ಣ ಪಿಎಫ್ ಹಣವನ್ನು ಪಡೆಯಲು ಅವಕಾಶ ಇತ್ತು. ಆದ್ರೆ ಇನ್ಮುಂದೆ ಹಾಗಾಗೋದಿಲ್ಲ. ಉದ್ಯೋಗ ಭವಿಷ್ಯ ನಿಧಿ ಕೇಂದ್ರವು ಇಪಿಎಫ್ನಲ್ಲಿ ಒಂದು ಬದಲಾವಣೆ ತಂದಿದೆ ಹಾಗೂ ಈ ಹಿಂದೆ ಇದ್ದ ಒಂದಷ್ಟು ನಿಯಮಗಳನ್ನು ಸುಲಭಗೊಳಿಸಿದೆ. ನೌಕರರು ತಮಗೆ ಅಗತ್ಯ ಇದ್ದ ಸಮಯದಲ್ಲಿ ತಮ್ಮ ಸಂಪೂರ್ಣ ಪಿಎಫ್ ಹಣವನ್ನು ಪಡೆಯಲು ಅವಕಾಶ ಮಾಡಿಕೊಟ್ಟಿದೆ. ಹಾಗೂ ಇದನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಮದುವೆ, ಶಿಕ್ಷಣ ಹಾಗೂ ವೈದ್ಯಕೀಯ ನಿರ್ದಿಷ್ಟ ಅವಶ್ಯಕತೆಗೆ ನಿಮ್ಮ ಸಂಪೂರ್ಣ ಪಿಎಫ್ ಅನ್ನು ಪಡೆಯಬಹುದಾಗಿದೆ. ಎರಡನೆಯದು ವಸತಿ ಅಗತ್ಯ, ಅಂದರೆ ನೀವು ಮನೆ ಕಟ್ಟಲು ಸಾಲ ಮಾಡಿದ್ರೆ ಅಥವಾ ಮನೆ ಕಟ್ಟಲು ಹಣದ ಅವಶ್ಯಕತೆ ಇದ್ದರೆ ನಿಮ್ಮ ಪಿಎಫ್ ಹಣವನ್ನು ಪಡೆಯಬಹುದಾಗಿದೆ. ಮೂರನೆಯದು ನೀವು ನಿವೃತ್ತಿ ಹೊಂದಿದ ನಂತರ ನಿಮ್ಮ ಸಂಪೂರ್ಣ ಪಿಎಫ್ ಹಣವನ್ನು ಪಡೆಯಬಹುದಾಗಿದೆ.